Paranormal activity ಅದು ಗೋಸ್ಟ್ ಕ್ಯಾಮ್ರಾ ಆಟೋದಾಗ ಅದ ಯಾರೋ ಕುಂತಾರಲ್ಲ ಅಲ್ಲಿ. ವಾಟ್? ಯಪ್ಪ ಬ್ರೋ, ಶರ್ಟ್. ಈಗೇನ್ ನೋಡಿದ್ರ ಇದು ಆಟೋದ, ಇದ್ರಕ್ಕಿಂತ ಖರಾಬ್ ಖರಾಬ್ ವಿಡಿಯೋಸ್ ಅದಾವ ಇದ್ರೊಳಗ. ನಾ ಹೇಳ ಅಂತೀನಿ, ವೀಕ್ ಆಟಾಡಿದ್ರ ಲೇಟ್ ನೋಡ ಅಂತೀರ ಅಂತಂದ್ರೆ ಬೇಡ, ಕೀಪ್ ಮಾಡ್ರಿ. ಬೇರೆದೇನ್ರ ಒಳ್ಳೇದು ನೋಡಿ ಮಲ್ಕೋರಿ ಆರಾಮ್ಸೆ. ಹಂಗೂ ನೋಡೋದಾಯ್ತಂತಂದ್ರೆ ಸಲ್ಯೂಟ್. ನೋಡ್ರಿ ಫುಲ್ ವಿಡಿಯೋ ನೋಡ್ರಿ. I need to find a way to stop Sarah sleep walking. ಅಂದ್ರೆ ನಿದ್ದಿಗಣದಾಗ ನಡ್ಯಾ ಅಂತ ಅಂತಿಗೆ.
Sarah, write down the first letter of the screaming man's name. Sarah?
ಏನು? ಓ ಶುಟ್ ಬ್ರೋ. ಯಪ್ಪ, ಏನ್ ಗೀಚ ಅಂತಾಳಕಿ? ಏನೋ ಡೈರೆಕ್ಷನ್. ಓ ಬ್ರೋ,
Sarah?
ಏನದ? What the fuck? ಯಪ್ಪ, ಸೌಂಡ್ ಎಲ್ಲೆಲ್ಲಿದ್ ಬರತದ? ಆರ ಯಪ್ಪ, ಯಾವ್ದೋ ಹಾರರ್ ಗೇಮ್ ಇದ್ದಂಗೆ ಐತದ. ನಾ ಹೆದರಂಗಿಲ್ಲ, ಬಟ್ ಸೌಂಡಿಗೆ ಹೆದರ ಅಂತಾನೆ ಅಷ್ಟೇ ನಾನು. ಯಪ್ಪ,
Flash is on. All right, let's take a look.
What do you think's in there?
I don't know.
ಓ ಅಲ್ಲೇನೋ ಐತ್ಲ.
I guess nothing.
ಇದು ಎಡಿಟೆಡ್ ಅನ್ಸಂಗಿಲ್ಲ ನನಗೆ.
Flash is on. All right, let's take a look.
What do you think's in there?
ಆ ಫ್ಲ್ಯಾಶ್ ಆನ್ ಮಾಡಿ ಒಳಗೆ ಮೊಬೈಲ್ ಹಾಕ ಅಂತಾನೆ.
I don't know.
ಅಲ್ಲಿ ನೋಡ್ರಿ, ಅಲ್ಲಿ ಏನೋ ಫಿಗರ್ ಕಾಣ ಅಂತದೆ. ಫಿಗರ್ ಅಂದ್ರೆ ಆ ಫಿಗರ್ ಅಲ್ಲ, ಈ ಫಿಗರ್.
I guess
ಹೈವೇದಾಗೇನೋ ಆಗೈತಪ್ಪ. ಇದೆಲ್ಲ ಡ್ಯಾಶ್ ಕ್ಯಾಮ್ ನೋಡ್ರಿ. ಇದು ಏನು ನೋಡ್ತೇವೆ ನಾವಿಲ್ಲಿ? ಅಬ್ಸರ್ವ್ ಮಾಡ್ಬೇಕು. ಹೆಡ್ಲೈಟ್ ಹಾಕ್ದ ಫೋಕಸ್ ಒಳಗೆ. ವಾಟ್, ಮಕ್ಕಳವ ಬ್ರೋ, ಇಬ್ರು ಮಕ್ಕಳು ಕುಂತಾವ ಬ್ರೋ ಅಲ್ಲೇ ಸೈಡಿಗೆ. ಇದು ಬರೀ ಡ್ಯಾಶ್ ಕ್ಯಾಮ್ದಾಗ ರೆಕಾರ್ಡ್ ಆಗಿದ್ ನೋಡ್ರಿ ಇದು. ಯಪ್ಪ, that was scary shit. You work at night shift. ಯಪ್ಪ, ಏ ಹೆಂಗ್ ನೋಡ್ರಿ ಅದು. ಇಮ್ಯಾಜಿನ್ ಮಾಡ್ರಿ, ನೀವು ಡಾಕ್ಟರ್ ಇಲ್ಲ ನರ್ಸ್ ಅದಿರಿ, ಒಟ್ಟು ಏನೋ ಒಂದು ಹಾಸ್ಪಿಟಲ್ದಾಗ ಕೆಲಸ ಮಾಡ ಅಂತೀರಿ ನೀವು. ಅಂಡ್ ರಾತ್ರಿ ಒಂದು ಪೇಷಂಟ್ ಹಿಂಗೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತ ಸಾಯೋಕ್ಕಿಂತ ಮುಂಚೆ ಒಂದು ಹತ್ತು ನಿಮಿಷದ ಮುಂಚೆ. That bro, ಹೆಂಗ್ ನೋಡ್ರಿ ಅದು ಪಕಡಿ ಹೆಂಗ್ ಹೋಗೈತಿ. ಇದೇನಿದೆ? ವಾಟ್, ಹಾಸ್ಪಿಟ್ಲ್ದಾಗ ಅತಿ ಹೆಚ್ಚಿಂತ ಕೇಸಸ್ ನಡೆದು. ಯಾಕೆ ಹೇಳ್ರಿ? ಹಾಸ್ಪಿಟ್ಲ್ದಾಗ ಜಾಸ್ತಿ ಜನ ಸತ್ತಿರ್ತಾರ ಆಬ್ವಿಯಸ್ಲಿ. ಅಲ್ಲೇ ಅವತ್ರ ಆತ್ಮಗಳು ಉಳ್ಕೊಂಡಿರ್ತಾವ ಅಂಡ್ ಅಲ್ಲೇ ಅಲ್ಲೇ ಅಡ್ಡಾಡ್ತಿರ್ತಾವ. ಸ್ಮಶಾನದಾಗ ಆತ್ಮಗಳು ಇರಂಗಿಲ್ಲ. ಯಾಕಂದ್ರೆ ಅದೇನು ಸ್ಮಶ ಅಯ್ಯಪ್ಪ, ಏನು ಹೇಳ್ರಿ? ಇಲ್ಲಿ ಡೋರ್ ಓಪನ್ ಐತಿ, ಇಲ್ಲಿ ನೋಡ್ರಿ, ಇಲ್ಲೇ ಇದಿಷ್ಟ ಡೋರ್ ಓಪನ್ ಐತಲ್ಲೇ, ಅಲ್ಲಿ ಕಾಣಿಸತದಿ. ಅಲ್ಲಲ್ಲಲ್ಲೇ ಯಾರೋ ಬಗ್ಗಿ ನೋಡ ಅಂತಾರ ಅನ್ನಿಸ್ತ ನನಗೆ. ಅಲ್ಲಿ ಯಾರೋ ಅದು ಗಾಳಿಗೆ ಸ್ವಲ್ಪ ಮುಂದಾತ, ಯಾರೋ ನೋಡ ಅಂತಾರ ಅನ್ನಿಸ್ತ ನನಗೆ. ಒಂದ್ ಸೆಕೆಂಡ್, ಡೋರ್ ಲಾಕ್ ಮಾಡಿ ಬರ್ತೇನೆ ನಾನು.
Ten seconds later.
ಅದು ಗಾಳಿಗೆ ಗಾಳಿಗೆ ಮುಂದೆ ಬಂದ್ಬಿಡ್ತತ್ತು. ಯಾವ ಅಸಹ್ಯ.
Claimed a ghost named Dave lived in their home, providing evidence from their security camera to police. Ben Hubbard, a physical education teacher, and his partner, Lainey Clark, an elementary school teacher, moved into a three-story house in Buckinghamshire,
ಇಬ್ರ ಟೀಚರ್ಸ್ ಪ್ರೊಫೆಸರ್ಸ್ ಒಟ್ಟು ಈ ಮನಿಯೊಳಗೆ ಮೂವ್ ಆಗ್ಯಾರ. ಇಲ್ಲೇನೋ ಹಾಂಟೆಡ್ ಪರಿಸ್ಥಿತಿ ಐತಂತ.
England in twenty eighteen. After a short time, they began to see things happening. To capture these events, they installed a camera in their kitchen, which recorded objects mysteriously flying out of a drawer.
So ಅವ್ರು ಏನ್ ಮಾಡಿದ್ರೆ, ಈ ಮನಿಯೊಳಗೆ ಹಾಂಟೆಡ್ ಐತೆ ಅನ್ನೋದಕ್ಕೆ ಕ್ಯಾಮ್ರಾಸ್ಗಳನ್ನ ಸೆಟ್ ಮಾಡಿದ್ರಂತ. ಯಾಕಂದ್ರೆ ಆ ಮನಿಯೊಳಗೆ ಆದಿದ್ ಏನೇನೋ ಆಗೋದು ಭಾಳ ಥಿಂಗ್ಸ್ ಆಗ ಅಂತಿದಂತ. ಸೊ ಕ್ಯಾಮ್ರಾ ಸೆಟ್ ಮಾಡ್ಯಾರ ಅವ್ರೆ. ಏನೇನ್ ಆಕೈತಿ ಇಲ್ಲಿ ನೋಡ್ಬೋ ನೋಡ್ತೇವೆ ನಾವ್ ಈಗ ಅದನ್ನ. ಹೆಂಗ್ ಓಪನ್ ಆತದ ಡ್ರೈವರ್?
ಚಮಚ ಹರ್ತದ್ರಾಗಿಂದ. ಊ ಎರಡನೇ ಚಮಚ ಹರ್ತ. ಇಂಥವೆಲ್ಲ ಮಾಡ ಎಕ್ಸ್ಪ್ಲೇನ್ ಮಾಡಕ್ಕಾಗಂಗಿಲ್ಲಪ್ಪ, ವಿಚಿತ್ರ. ಅಂದ್ರ ಆತ್ಮಗಳು ಆಬ್ಜೆಕ್ಟ್ you ಅವ್ರ ಆಜು ಬಾಜು ಇದ್ದಿದ್ದ ಆಬ್ಜೆಕ್ಟ್ಸ್ ಯೂಸ್ ಮಾಡ್ತಾವ ಟು ಒಂದೇನೋ ಕಮ್ಯುನಿಕೇಟ್ ಮಾಡಾಕ. ಅಂಡ್ ಒಂದೊಂದು ದೆವ್ ಇದು ಅಗ್ರೆಸಿವ್ ದೆವ್ಗಳು ಏನಿರ್ತಾವಲ್ಲ, ಹಿಂಗ ಮಾಡೋದವು. ಅಗ್ರೆಸಿವ್ ಅಪ್ರೋಚ ತಗೊಂತಾವು, ಸಾಮಾನ್ ತೂರಾಡೋದು, ಅದನ್ನ ಮಾಡೋದು, ಇದನ್ನ ಮಾಡೋದು. ಇಲ್ಲ ಅಂತಂದ್ರೆ ನಾರ್ಮಲ್ ದೆವ್ವ ಹಂಗೆ ಕಮ್ಯುನಿಕೇಟ್ ಮಾಡ್ಬೇಕು. ಒಂದೊಂದು ಟೈಮ್ ಆಕ್ಚುಲಿ ಕನಸು ಒಳಗೆ ಬರೋದು ಭಾಳ ಕೇಸಸ್ಗಳ್ದಾಗ ಅದಾವ.
I found this creepy clip over on TikTok, uploaded to the account Naomi Valdivizoru. The creepy TikTok clip you're about to see was uploaded back in twenty twenty and went viral after TikTok viewers noticed someone or something appearing in the background.
ಟಿಕ್ಟಾಕ್ದಾಗ ಆಗಿದ್ದಂತ TikTok dance ಮಾಡ ಅಂತಾಳೆ ಎಲ್ಲರ ಜೊತೆ. And what we notice here, ಏನು ಕಾಣ್ತೈತೆ ನಮಗಿಲ್ಲಿ? ಓ ಶುಟ್ಟು, ಓ ಗಾಡ್ ಬ್ರೋ, ಯಪ್ಪ ಮೈ ನಡುಗ್ ಬರ ಅಂತಪ್ಪ. ಡೋರ್ ಒಂದು ಓಪನ್ ಆಗಿದ್ದು ಇದಾಗಿದ್ದ
As Naomi is recording a TikTok video, a creepy face peers out from behind her before it quickly ducks away. At the time of recording, Naomi didn't notice the creepy figure peering out at her, and she only realized after her viewers
bro. ಕರ್ರಗು ಏನೋ ಒಂದು ಕ್ರೀಚರ್ ಇದ್ದಂಗೆ ಐತದ ನೋಡ್ರಿ ಅಲ್ಲಿ, ಬ್ಲ್ಯಾಕ್ ಕಲರ್. ಯಪ್ಪ, ಹಿಂತಿರುಗಿ ನೋಡ್ಬಾರ್ದು ಅನಿಸ್ತೈತೆ ಬ್ರೋ ಇಂಥವೆಲ್ಲ ಆದಾಗ. ಜೀವನದಾಗ ಹೊಟ್ಟೆ ಹಿಂತಿರುಗ್ಬಾರ್ದು, ನಾವು ಕತ್ಲದಾಗೂ ಹಿಂತಿರುಗ್ಬಾರ್ದು ನೋಡ್ರಿ ಅಷ್ಟೇ.
What a woman loves most, it's a man who can slap but can also stroke.
Um, let me see. I'll know if she's my dog. Merlin, sit. Turn around. Turn around.
ನಾಯಿಗೇನೋ
Lay down. You're not my dog. My dog don't know how to do no fucking trick. Uh-uh. The fuck?
Skin walker bro, ಅವ್ನ ಮನಿ ಮುಂದೆ ಅದ ಸ್ಕಿನ್ ವಾಕರ್ ಬಂದೈತಿ. ಅವ್ನ್ ಪೆಟ್ಟಾಗಿ ಕನ್ವರ್ಟ್ ಆಗಿ.
It's a
so ಅವ ಏನ್ ಮಾಡ್ದ, ಅವ ಇದನ್ನೇನು ಕಲ್ಸಿಲ್ಲ ಅವ್ರ ನಾಯಿಗೆ, ಹಿಂಗ್ ಮಾಡ ಹಿಂಗ್ ಮಾಡ ಅಂತಂದ ಅದೆಲ್ಲ ಮಾಡ್ಬಿಡ್ತ. ಅದಕ್ಕೆ ನನ್ನ ನಾಯಿನ ಅಲ್ಲಿದ ಅಂತಂದ ಅವ.
man who can slap but
ದೆವ್ವಕ್ಕ ಆಟ ಆಡಿಸ್ಬಿಟ್ಟ ಅಣ್ಣ,
Um, my dog can trick. Uh-uh. Call nine one one.
ಸೈಕಿತ್ತದು.
ಹೇ, ಇಲ್ಲಿ ಕಂಪೌಂಡ್ ಮೇಲೆ ಕುಂತಾರ, ಅಲ್ಲೇನೋ ಒಂದು ಆಕೃತಿ ಬಂದೈತಿ, ಆತ್ಮ ಏನೋ ಬಂದೈತಿ. ಅವ ಎದ್ದದಕ್ಕೆ ಮಾತಾಡ್ಸಕನೋ ಓಡ್ಸಕ್ ಹೋದ, ಅದಕ್ಕಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಸತ್ತ ಇರ್ಬೇಕು ಅವ. ಏನೋ ಗೋಸ್ಟ್ ಹಂಟ್ ಮಾಡ ಅಂತ ನಾವು. ಓ ವಾಟ್, ಓಡ್ಪ ಅಲ್ಲಿಂದ ಮುಕುಳಪ್ಪ.
Somebody's in there. Oh shit.
Last time ನನ್ನ ಕಮೆಂಟ್ ಸೆಕ್ಷನ್ದಾಗ ಇಂಥ ಗೋಸ್ಟ್ ಹಂಟಿಂಗ್ ಮಾಡಕ್ ಹೋಗ್ರಿ ಅಂತ ಕಮೆಂಟ್ ಮಾಡಿರಿ. ಅಪ್ಪಿ ಏನು ಸತ್ಗಿತ್ತೇನೆ ಎದಿ ಹೊಡ್ಕೊಂಡೆ?
Scared the fuck out of me. Oh man, fuck that.
ಓ ಭಾಳ ಖರಾಬ್ ಇತ್ತು ಬ್ರೋ ಅದು. ಅಪ್ಪ ನಾ ಆಗಿದ್ದೆ ಅಂದ್ರೆ ದಿಗಿ ದಿಗಿ ಓಡ್ ಹೋಗ್ಬಿಡ್ತಿದ್ದೆ ಅಲ್ಲಿಂದ.
Get my gun out.
Parking lot camera ಇದು. ಇಲ್ಲೇನೋ ಐತ್ಲ ಬೆಕ್ಕ, ಏನದು ಬೆಕ್ಕದು? ಇಲ್ಲಿ ಬೆಕ್ಕ ಐತಿ, ಇಲ್ಲೇನೋ ಬಂತು ಬ್ರೋ, ಬೆಕ್ಕಿತ್ತಲ್ಲೇ. ವಾಟ್, ಇಲ್ಲಿ ಬೆಕ್ಕ ಕಾಣ ಅಂತೈತಿ, ಬೆಕ್ಕ ಐತಲ್ಲ ಆತ, ಬೆಕ್ಕ ನೀ ಕುಂತೈತಲ್ಲ ಅದ. ಡೋರ್ ತೆಗೆದ್ ಲೈಟ್ ಬಿದ್ದ ಕೂಡಲೇ ಗಾಯಬ್ ಆಗ್ತೈತಿ ನೋಡ್ರಿ ಅದ. ಅಪ್ಪ ನನಗೆ ಹೆದರ್ಕಿ ಬರ ಅಂತಿಗಿದೆ. What the
The school of move on to our eighth case, still considered one of the most terrifying and haunted videos on the internet. This school is located on the south side of Cork City. Things took a turn when the surveillance
ಅಪ್ಪ ನಾ ಯಾರೋ ಬಂದ್ರ ಅನ್ಕೊಂಡೆ ಅಪ್ಪ ಕಾರಿಡೋರ್ದಾಗ. ಶಿಟ್, ಅಲ್ಲಿ ಯಾರೋ ಮೂಲ್ಯಾಗ ಇಲ್ಲಿ ಯಾರೋ ಬಂದ್ರ ಅನ್ಕೊಂಡೆ ನಾನು ನೋಡ್ಕೊಂಡೆ.
camera recorded paranormal activities on one side of the school.
ಏನಾಕೈತಿ ಇದೇನೋ ಕೈಯ ಯಾರ್ದೋ ಅದ, ಇಲ್ಲೇನೋ ಐತಲ್ಲ ಬ್ರೋ, ನನಗೆ ಏನೋ ಬರ ಅಂತ ಅನ್ಸ ಅಂದಲ್ಲೇ. ಹೂ ಶುಟ್ಟು, ನಾ ಹೇಳಿಲ್ಲ ಅಲ್ಲಿಂದ ನಡ್ಕೊಂಡ್ ಬರ ಅಂದದ. ಇಲ್ಲೇನೋ ಬೀಳಿಸ್ತೈತ ಅನಸ್ತೈತ್ ನೋಡ್ರಿ ಈಗ ಅದ. ಅಲ್ಲಿ ಡೋರ್ ಓಪನ್ ಆಗೈತಿ, ನಾ ಹೇಳಿಲ್ಲ ನನಗೆ ಆಗಲ್ಲೇ ಅಲ್ಲಿ ಏನೋ ಕಂಡಂಗ ಆತ.
ಅದನ್ನ ಯಾರೇ ಅಳಗಾಡಿಸ್ತಾ ಅಂತಾರಂತಂದ್ರು ನೋಡ್ರಿ, ಹಿಂದ್ ಗ್ಯಾಪ ಇಲ್ಲ ಅಲ್ಲಿ ಆಕ್ಚುಲಿ.
All the doors closing and opening and lockers just opening by themselves were enough to prove that it wasn't staged.
ನನಗೆ ಅದು ಅವಾಗ ಅನಿಸ್ತದು.
Not only that, things fell out of the locker as well.
Yoppa. ಇದೇನಿದೆ ಜಿಮ್ ಮಾಡದ ದೆವ್ವ? ಅವ್ರು ಎಣ್ಸಾತಾರ ಗೈಸ್, ನಾವು ಎಣ್ಸೋಣ. ಒಂದ, ಎರಡ, ಮೂರ, ನಾಲ್ಕ, ಐದ, ಆರ, ಏಳ, ಎಂಟ, ಒಂಬತ್ತ, ಹತ್ತ, ಹನ್ನೊಂದ. ಯಾವ್ದು ದೆವ್ವ ಜಿಮ್ ಮಾಡ ಅದು? ಜಿಮ್ಮಿಗೆ ಹೋಗಿ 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 ಏನ್ರೆ ತೀರ್ಕೊಂಡ್ರ ಅಂದ್ರೆ ಇಂಥವೆಲ್ಲ ಹಾಕೋ, ಏನ್ ಮಾಡಕ್ ಬರಲ್ಲ. ಎದ್ದು ಮುಂದೆ ಬಂದ್ಬಿಡ್ಬೇಕಂತದು. ಬಿಲೀಟ್ ಆರ್ not. ಏನಾಕ್ಯದ? What, ಗಾಳ್ಯಾಗ ಆಕಿ ಹಾರಾಡ ಅಂತಾಳ, ಕೆಳಗ್ ಜಗ್ಗ ಅಂತಾರ ಆಕಿಗೆ. ನೋಡಲೆ, ಲೆವಿಟೇಟ್ ಮಾಡ ಅಂತಾಳ ಆಕಿ. ಬ್ರೋ, ಅದಂಗ್ ಬ್ರೋ, ಗಾಳ್ಯಾಗ ಹೆಂಗ ಹಾರಾಡ ಅಂತಾಳ ಆಕಿ? ಆಕಿಗೇನೋ ವೇಟೇಜ್ ಬ್ಯಾಗ್ಲೆ ಕಟ್ಟಿದ್ರ ಅನ್ಸುತ್ತೆ, ಗಾಳ್ಯಾಗ ಹಾರಾಡ್ಬಾರ್ದು ಅಂತಂದು. ಗುರುತ್ವಾಕರ್ಷಣ ಬಲನ ಇಲ್ಲ ಆಕಿಗೆ ಹೆಂಗೆ? ಈಗೇನ್ ನೋಡಿದ್ರಲ್ಲ ಇಷ್ಟ. ನಾ ಮಲ್ಕೊಳಕ್ ಹೊಂಟೆ. ಆಲ್ಮೋಸ್ಟ್ ಎರಡೂವರೆ ಮೂರ್ ಗಂಟೆ ಆಗಿ ಬಂದಿದೆ. ನನಗೆ ಒಂದ್ ಟೈಪ್ ಹೆದರಿಕೆ ಬರತ್ತ. ಡೋರ್ ತೆಗ್ದಿ ಸೀನ್ ಏನಾತಲ್ಲ, ಒಂದ್ ಟೈಪ್ ಬ್ಯಾರೆ ಟೈಪ್ ಫೀಲ್ ಆಗತೈತಿ. ನಾ ಮಲ್ಕೋತೀನಿ ನೋಡ್ರಿ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಇಲ್ಲ ಬೇಡ. ಇಲ್ಲ ಲೈಕ್ ಮಾಡೋದಿತ್ತಂತಂದ್ರೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಇಲ್ಲ ಅದು ಬೇಡ. ಸಿಗ್ತೇನೆ ನೆಕ್ಸ್ಟ್ ವಿಡಿಯೋದಾಗ. ಬಾಯ್.